ಇತ್ತೀಚೆಗಷ್ಟೇ ಪ್ರಖ್ಯಾತ hair style specialist Jawed Habib ದೆಹಲಿಯಲ್ಲಿ ಬಿಜೆಪಿಯನ್ನ ಸೇರ್ಪಡೆಗೊಂಡಿದ್ರು. ಇದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ನಾಯಕರಿಗೆ ಟ್ರೆಂಡಿ ಹೇರ್ ಸ್ಟೈಲ್ನ ಲುಕ್ ಕೊಟ್ಟು ಎಡಿಟ್ ಮಾಡಿದ ಫೋಟೋಗಳನ್ನ ಹರಿಬಿಡಲಾಗ್ತಿದೆ. ಜಾವೇದ್ ದೇಶದ ನೂರು ನಗರಗಳಲ್ಲಿ ಎಂಟುನೂರು ಹೇರ್ ಸ್ಟೈಲ್ನ ಶಾಪ್ಗಳನ್ನ ಹೊಂದಿರುವ ಪ್ರಸಿದ್ಧ ಹೇರ್ ಸ್ಟೈಲ್ ಸ್ಪೆಷಲಿಸ್ಟ್ ಎನಿಸಿಕೊಂಡಿದ್ದಾರೆ. ಅವರು ಬಿಜೆಪಿಗೆ ಸೇರ್ಪಡೆಗೊಂಡ ಬೆನ್ನಲ್ಲೇ ಫೋಟೋಶಾಪ್ನ ಪ್ರವೀಣರೆಲ್ಲ ಪ್ರಧಾನಿ ನರೇಂದ್ರ ಮೋದಿಯಿಂದ ಹಿಡಿದು ಯುಪಿಎ ಸಿಎಂ ಯೋಗಿ ಆದಿತ್ಯನಾಥ್ವರೆಗೂ ಪ್ರತಿಯೊಬ್ಬರ ಹೇರ್ ಸ್ಟೈಲ್ಗಳನ್ನ ಬದಲಾಯಿಸಿ ಟ್ರೋಲ್ ಮಾಡ್ತಿದ್ದಾರೆ. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ವೈಯಕ್ತಿಕ ಕ್ಷೌರಿಕ ನಜೀರ್ ಅಹ್ಮದ್ ಅವರ ಮರಿ ಮೊಮ್ಮಗ ಮತ್ತು ಖ್ಯಾತ ಕೇಶ ವಿನ್ಯಾಸಗಾರ ಜಾವೇದ್ ಹಬೀಬ್ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಇದುವರೆಗೂ ನಾನು ಕೂದಲಿನ ಚೌಕಿದಾರ ಆಗಿದ್ದೆ. ಈಗ ನಾನು ದೇಶದ ಚೌಕಿದಾರನಾಗಿ ಬದಲಾಗಿದ್ದೇನೆ. ಪ್ರಧಾನಿ ಮೋದಿಯವರ ಕಾರ್ಯವೈಖರಿಯಿಂದ ಪ್ರೇರಣೆಗೊಂಡು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದೇನೆ ಎಂದಿದ್ದರು. ಯಾರೊಬ್ಬರೂ ತಮ್ಮ ಹಿನ್ನೆಲೆಯ ಬಗ್ಗೆ ನಾಚಿಕೆ ಪಟ್ಟುಕೊಳ್ಳಬಾರದು ಎಂದಿರುವ ಹಬೀಬ್, ಪ್ರಧಾನಿ ನರೇಂದ್ರ ಮೋದಿಯವರಿಂದ ಪ್ರೇರಣೆ ಪಡೆದುಕೊಳ್ಳಬೇಕು. ಕ್ಷೌರಿಕರು ತಮ್ಮನ್ನ ತಾವು ಕ್ಷೌರಿಕ ಅಂತ ಕರೆಸಿಕೊಳ್ಳಲು ಯಾರೂ ಹಿಂಜರಿಯಬಾರದು. ಮೋದಿಯವರೇ ತಮ್ಮನ್ನ ಹೆಮ್ಮೆಯಿಂದ ಚಾಯ್ವಾಲಾ ಅಂತ ಕರೆಸಿಕೊಳ್ಳುತ್ತಾರೆ. ಅದೇ ರೀತಿ ನಾವು ಕೂಡ ಕ್ಷೌರಿಕ ಅಂತ ಕರೆಸಿಕೊಳ್ಳಬೇಕು ಎಂದಿದ್ದರು. ಹಬೀಬ್ ಅವರ ಕುಟುಂಬ ಪಾರಂಪರಿಕವಾಗಿ ಕ್ಷೌರಿಕ ವೃತ್ತಿಯನ್ನ ಮಾಡಿಕೊಂಡು ಬರುತ್ತಿದೆ. ದೇಶದ ಉನ್ನತ ನಾಯಕತ್ವದೊಂದಿಗೆ ಆತ್ಮೀಯ ಸಂಬಂಧವನ್ನ ಹೊಂದಿದೆ. ಇವರ ಮುತ್ತಜ್ಜ ನಜೀರ್ ಅಹ್ಮದ್ ಅವರು ನೆಹರು ಅವರ ವೈಯಕ್ತಿಕ ಕ್ಷೌರಿಕನಾಗಿದ್ದರು. ಲಾರ್ಡ್ ಮೌಂಟ್ ಬ್ಯಾಟನ್ಗೂ ಇವರು ಕ್ಷೌರ ಮಾಡ್ತಾ ಇದ್ರು. ಜಾವೇದ್ ಅವರು ಹುಟ್ಟಿದ್ದು ರಾಷ್ಟ್ರಪತಿ ಭವನದಲ್ಲಿ. ಆ ವೇಳೆ ಜಾವೇದ್ ಅವರ ಕುಟುಂಬ ರಾಷ್ಟ್ರಪತಿ ಭವನದಲ್ಲಿ ನೆಲೆಸಿತ್ತು. ಜಾವೇದ್ ತಂದೆ ಹಬೀಬ್ ಅಹ್ಮದ್ ಕೂಡ ಖ್ಯಾತ ಕೇಶ ವಿನ್ಯಾಸಕಾರನಾಗಿದ್ದು, ನೆಹರು ಸೇರಿದಂತೆ ಅನೇಕ ಗಣ್ಯರಿಗೆ ಕ್ಷೌರವನ್ನ ಮಾಡ್ತಾ ಇದ್ರು. ಪ್ರಸ್ತುತ ಜಾವೇದ್ ಅವರು ಆರು ದೇಶದ ಇಪ್ಪತ್ನಾಲ್ಕು ರಾಜ್ಯಗಳಲ್ಲಿ ಎಂಟು ನೂರು ಸಲೂನ್ಗಳನ್ನ ನಡೆಸ್ತಾ ಇದ್ದಾರೆ. ಹೇರ್ ಡ್ರೆಸ್ಸಿಂಗ್ ವಿಷಯದಲ್ಲಿ ಹಲವಾರು ವರ್ಕ್ಶಾಪ್, ಸೆಮಿನಾರ್ಗಳನ್ನ ಆಯೋಜನೆಗೊಳಿಸುತ್ತಾರೆ. ಈ ವಿಷಯದಲ್ಲಿ ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ.